ನ್ಯಾಯಾಧೀಶರ ಮುಂದೆ SIT ಅಧಿಕಾರಿಗಳು ರೇವಣ್ಣನವರನ್ನ ಪ್ರೊಡ್ಯೂಸ್ ಮಾಡಿ ಆಗಿದೆ. ಈಗಷ್ಟೇ ಕೋರಮಂಗಲದ ನ್ಯಾಷನಲ್ ಗೇಮ್ಸ್ ವಿಲೇಜ್ನಲ್ಲಿರುವ ನ್ಯಾಯಾಧೀಶರ ವಸತಿ ಗೃಹಗಳ ಪೈಕಿ ನ್ಯಾಯಾಧೀಶ ರವೀಂದ್ರ ಕುಮಾರ್ ಅವರ ಮನೆಯಲ್ಲಿ ಹೋಮ್ ಆಫೀಸ್ನಲ್ಲಿ ರೇವಣ್ಣನವರನ್ನ SIT ಅಧಿಕಾರಿಗಳು ರವೀಂದ್ರ ಕುಮಾರರ ನ್ಯಾಯಾಧೀಶರಾದ ರವೀಂದ್ರ ಕುಮಾರರ ಎದುರು ಹಾಜರುಪಡಿಸಿದ್ದಾರೆ. 7 ದಿನಗಳ ಕಾಲ ಕಸ್ಟಡಿಗೆ ಕೇಳ್ತಾರೆ ಅನ್ನುವಂಥದ್ದು ಮಾಹಿತಿ. ಮೂರ್ತಿ ಡಿ ನಾಯಕ್ ರೇವಣ್ಣ ಪರ ವಕೀಲರು ಕೂಡ ಅಲ್ಲಿ ಇದ್ದಾರೆ. ಅವರು ಪೊಲೀಸ್ ಕಸ್ಟಡಿಗೆ ಕೊಡಬಾರದು ಅನ್ನುವ, ಕೊಡಬೇಡಿ ಅನ್ನುವ ವಾದವನ್ನು ಮಂಡಿಸುವ ಸಾಧ್ಯತೆ ಇದೆ. ಅಂತಿಮವಾಗಿ ನ್ಯಾಯಾಧೀಶರು ಏನು ಮಾಡ್ತಾರೆ? 3 ಪಾಸಿಬಿಲಿಟಿಗಳ ಸದ್ಯಕ್ಕೆ ಗಾಢವಾಗಿರೋದು 3 ಪಾಸಿಬಿಲಿಟಿಗಳು. ಒಂದು, ಪೊಲೀಸ್ ವಶಕ್ಕೆ ಕೊಡೋದು, ಅದೇನು ತನಿಖೆ ಇದೆಯೋ ಮಾಡಿ ಇವ್ರನ್ನ ವಶದಲ್ಲಿ ಇಟ್ಕೊಂಡು ಅಂತ. ಎರಡನೆಯ ಪಾಸಿಬಿಲಿಟಿ, ಇಲ್ಲ ಇವರು ನ್ಯಾಯಾಂಗ ಬಂಧನಕ್ಕೆ ಹೋಗಲಿ, ಜೈಲಿಗೆ ಹೋಗಲಿ ಅಂತ ಹೇಳುವಂಥದ್ದು. ಮೂರನೆಯ ಪಾಸಿಬಿಲಿಟಿ, ಇವತ್ತು ರಾತ್ರಿ ಜೈಲಿನಲ್ಲಿಡಿ, ನಾಳೆ ಬೆಳಗ್ಗೆ ರೆಗ್ಯುಲರ್ ಕೋರ್ಟಿಗೆ ಹಾಜರು ಮಾಡಿ, ಅಲ್ಲಿ ಎರಡೂ ಕಡೆಯವರ ವಾದ ಪ್ರತಿವಾದಗಳನ್ನು ಕೇಳಿಸಿಕೊಂಡ ನಂತರ ತೀರ್ಮಾನ ಮಾಡೋಣ ಅಂತ ಹೇಳುವ ಸಾಧ್ಯತೆಗಳು. 3 ಪಾಸಿಬಿಲಿಟಿಗಳು. ಮೂರರ ಪೈಕಿ ಏನಾಗುತ್ತೆ ಅನ್ನೋದನ್ನು ಸ್ವಲ್ಪ ಹೊತ್ತಿನಲ್ಲಿ ನಾನು ನಿಮಗೆ ಹೇಳ್ತೀನಿ, ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗತ್ತೆ. 3 ಪಾಸಿಬಿಲಿಟಿಗಳು. ಜಡ್ಜ್ ಮನೆ ಹತ್ರ ರೇವಣ್ಣ ಪರ ವಕೀಲ ಮೂರ್ತಿ ಡಿ ನಾಯಕ್ ಬಂದಿದ್ದಾರೆ. SIT ವಶಕ್ಕೆ ರೇವಣ್ಣನವ್ರನ್ನ ಕೊಡಬಾರದು ಅನ್ನುವ ವಾದ ಮಂಡನೆ ಮಾಡುವ ಸಾಧ್ಯತೆ ಇದೆ. ಕೆಲವೇ ಕ್ಷಣಗಳಲ್ಲಿ ಇವತ್ತು ರಾತ್ರಿ ರೇವಣ್ಣ SIT ಆಫೀಸ್ನಲ್ಲಿ ಕಳೀತಾರಾ, ಜೈಲಿನಲ್ಲಿ ಕಳೀತಾರಾ ಅನ್ನೋದು ಗೊತ್ತಾಗತ್ತೆ. ತಮ್ಮ ಮನೆಯಲ್ಲಿ ಇವತ್ತಿನ ರಾತ್ರಿಯನ್ನು ಕಳೆಯುವ ಸಾಧ್ಯತೆಗಳು ತುಂಬಾ ಕಡಿಮೆ, ತುಂಬಾ ಅಂದ್ರೆ ತುಂಬಾ ಕಡಿಮೆ. ನ್ಯಾಯಾಧೀಶರ ಮುಂದೆ ಈಗಾಗಲೇ ಅವರನ್ನು ಹಾಜರುಪಡಿಸಲಾಗಿದೆ. ಈಗಾಗಲೇ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. HD Revanna victim card play ಮಾಡ್ತಿದ್ದಾರೆ. ತಮ್ಮ ಬಂಧನ ರಾಜಕೀಯ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ. 40 ವರ್ಷ ರಾಜಕೀಯ ಜೀವನವನ್ನು ಕಳಂಕರಹಿತನಾಗಿ ಕಳೆದಂಥವನು ನಾನು ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಸಾಕ್ಷ್ಯಗಳಿಲ್ಲದೆ ನನ್ನನ್ನು ಬಂಧಿಸಲಾಗಿದೆ, ರೇವಣ್ಣ ಅವರ ಮಾತು.
ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರು ತೀರ್ಮಾನವನ್ನು ಹೇಳ್ತಾರೆ. ಪ್ರಶಾಂತ್, ಇದು ಪ್ರಜ್ವಲ್ ಪ್ರಕರಣ ಆದ ನಂತರ BJP JDS ಮೈತ್ರಿ ಇದರ ಭವಿಷ್ಯ ಏನು ಅನ್ನೋ ಪ್ರಶ್ನೆ ಕೂಡ ಬಂದಿದೆ. ಅಫ್ಕೋರ್ಸ್ ರಾಜ್ಯದ ನಾಯಕರುಗಳು ನಿರ್ಧಾರ ಮಾಡೋದಕ್ಕಾಗೋದಿಲ್ಲ, ಕೇಂದ್ರದಲ್ಲೇ ಆಗಬೇಕಾಗಿರುವ ನಿರ್ಧಾರ. ಕೇಂದ್ರ ಮೋದಿ ಅಮಿತ್ ಶಾ ಕೂಡ ತುಂಬ ಮುಜುಗರಕ್ಕೊಳಗಾಗಿದ್ದಾರೆ. ಅಮಿತ್ ಶಾ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ನಾವು ನಾರಿ ಶಕ್ತಿಯನ್ನು ಗೌರವಿಸುವಂಥವ್ರು, ಇಂಥದ್ದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ. ಮೈತ್ರಿ ಮುಂದುವರಿಯುತ್ತೆ ಅನ್ಸುತ್ತಾ ನಿಮಗೆ?
ಅದೇ ನನಗನ್ಸುತ್ತೆ ಮೈತ್ರಿ prajwal revanna ಕಾರಣದಿಂದ ಮತ್ತು ಎರಡು ಈ ಫಲಿತಾಂಶ ಏನಾಗುತ್ತೆ, ಈ ಎರಡು ಅಂಶಗಳು ಮೈತ್ರಿಯ ಮೇಲೆ ಗಣನೀಯ ಪರಿಣಾಮವನ್ನು ಬೀರ್ತವೆ.
ಹ್ಞೂ ಹ್ಞೂ ಓಕೆ.
ಈಗಲೇ ಮೊದಲನೇ ಹಂತ ನಡೆದ ನಂತರ BJP ನಾಯಕರಲ್ಲಿ ಕಾರ್ಯಕರ್ತರಲ್ಲಿ ನಾವು ಕೇಳ್ತಾ ಇದ್ದೀವಿ, ಮೈತ್ರಿಯ ಅವಶ್ಯಕತೆ ತುಂಬ ಇರಲಿಲ್ಲ, ತುಂಬ ಮುಂದೆ ಹೋಗಿ ಮೈತ್ರಿ ಮಾಡ್ಕೊಂಡ್ಬಿಟ್ರು ದಿಲ್ಲಿಯವರು ಅಂತಕ್ಕಂಥ ಮಾತನ್ನು ಕೇಳ್ತಾ ಇದ್ದೀವಿ.
ಹ್ಞೂ
ಎರಡನೇದು, ಪ್ರಜ್ವಲ್ ಕಾರಣದಿಂದ ಅನಗತ್ಯವಾಗಿರ್ತಕ್ಕಂಥ ರಾಡಿ ಕೆಸರ ನೋಡಿ, ಅರವಿಂದ್ ಕೇಜ್ರಿವಾಲ್ರ ಬಂಧನ ಚುನಾವಣೆಯ ಹೊಸ್ತಿಲಲ್ಲಾಯಿತು.
ಹ್ಞೂ
ಆಗ ಕಾಂಗ್ರೆಸ್ ಏನು ಆರೋಪ ಮಾಡ್ತು, ಚುನಾವಣೆಯ ಕಾರಣದಿಂದ ಅರವಿಂದ್ ಕೇಜ್ರಿವಾಲ್ ಬಂಧನವಾಗಿದೆ. ಅಲ್ಲೂ ಕೂಡ ಇದೇ ರೀತಿ ಆಂಟಿಸಿಪೇಟರಿ ಬೇಲ್ ಕ್ಯಾನ್ಸಲ್ ಆಯಿತು, ಕೇಜ್ರಿವಾಲ್ ಬಂಧನ ಆಯಿತು.
yes yes
ಈಗ ಕಾಂಗ್ರೆಸ್ ಸರ್ಕಾರ ಇದೆ, ರೇವಣ್ಣ prajwal revanna ಚುನಾವಣೆಯ ಹೊಸ್ತಿಲಲ್ಲಿ ಬಂಧಿತರಾಗ್ತಾ ಇದ್ದಾರೆ. ರೇವಣ್ಣ ಅಂತೂ ಇವತ್ತು ಬಂಧನ ಆಗಿದೆ, prajwal revanna ಬಂದ ತಕ್ಷಣ ಕೂಡ ಬಂಧನ ಆಗತ್ತೆ ಅಂತಕ್ಕಂಥದ್ದು. ಆದರೆ ಅಲ್ಲಿ ಕಾಂಗ್ರೆಸ್ ನಾಯಕರು ಸ್ವತಃ ಕೇಜ್ರಿವಾಲ್ ಮೇಲೆ ಕೇಸ್ ಹಾಕಿದ್ರು ಕೂಡ ಬಂಧನದ ಅವಶ್ಯಕತೆ ಇರಲಿಲ್ಲ ಅಂತಕ್ಕಂಥದ್ದು ಹೇಳಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಯಾಕಂದರೆ ಒಂದು ರೀತಿಯ ಭ್ರಷ್ಟಾಚಾರದ ಪ್ರಕರಣ, ಪ್ರೂವ್ ಆಗದೇ ಇರತಕ್ಕಂಥ ಪ್ರಕರಣ,
nature of the case important ಆಗುತ್ತೆ.
nature of the case entirely different ಇದೆ.
ಹೌದು.
ಈ ಪ್ರಕರಣದಲ್ಲಿ ಏನಾಗಿದೆ, ಮಾನಿನಿಯರ ಪ್ರಕರಣ ಆದ ಕಾರಣದಿಂದ ಅದು ಎಷ್ಟು ಸಿಡಿಗಳಿವೆ, 2976 ಅಂತ ಕೆಲವರು ಅಂತಾರೆ. ನಿನ್ನೆ DK Shivakumar ನಿಮಗೆ ಇಂಟರ್ವ್ಯೂ ಮಾಡುವಾಗ ಹೇಳಿದರು, ಇಲ್ಲ ಅಷ್ಟು ಫೋಟೋಗಳಿವೆ, ಅಷ್ಟು ವಿಡಿಯೋಗಳಿವೆ ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾರೆ.
ವಿಕ್ಟಿಮ್ಸ್ ಸಂಖ್ಯೆ 3 ಡಿಜಿಟ್ನಲ್ಲಿದೆ ಅಂದರು ಅವರು.
ಹಾಂ,
ನೆನ್ನೆ ಹೇಳ್ತಾ ಇದ್ದೆ ನಾನು, ಅಂದರೆ 3 ಡಿಜಿಟು 100 to 999 ಎಷ್ಟಾರು ಇರ್ಬೋದು ಅಂತ.
ವಿಕ್ಟಿಮ್ ಅಷ್ಟೊಂದು ದೊಡ್ಡ ಸಂಖ್ಯೆ ಇರಬೇಕಾದ್ರೆ ಅವ್ರು ಯಾರು ಮುಂದೆ ಬರ್ತಾರೆ, ಇದೆಲ್ಲವೂ ಪ್ರಕರಣದ ಮುಂದಿನ ಭಾಗ.
3 ಡಿಜಿಟ್ಸ್.
ಆದರೆ ಪರ್ಸೆಪ್ಷನ್ ಒಂದು ಡೆವಲಪ್ ಆಗಿಬಿಟ್ಟಿದೆ, prajwal revanna ಮತ್ತು ರೇವಣ್ಣ ಒಂದು ರೀತಿಯಾಗಿರ್ತಕ್ಕಂಥ ಘನಘೋರ ಅಪರಾಧವನ್ನು ಎಸಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಜನರಿಗೆ ಅನಿಸ್ಬಿಟ್ಟಿದೆ.
ಎಸ್.
ಇದರ ಪರಿಣಾಮ ಚುನಾವಣೆಯ ನಂತರ ಏನು, ಚುನಾವಣೆಯ ಫಲಿತಾಂಶದಲ್ಲಿ ಏನಾಗುತ್ತೆ, ಮುಂದೆ ಒಂದು ವೇಳೆ ಮೋದಿ ಸರ್ಕಾರವೇ ಬಂತು ಅಂತ ಅನ್ಕೊಳ್ಳೋಣ, ಹೈಪೋಥೆಟಿಕಲಿ ಬಂತು ಅಂತ ನಾನು ಹೇಳ್ತಾ ಇಲ್ಲ, ಬಂತು ಅಂತ ಅನ್ಕೊಳ್ಳೋಣ.
ಹ್ಞೂ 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 ಹ್ಞೂ
ಆಗ ನೀವು ಮಂತ್ರಿ ಯಾರನ್ನ ಮಾಡಬೇಕು?
ಎಸ್.
ಕುಮಾರಸ್ವಾಮಿ ಅವರನ್ನ ಮಂತ್ರಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ?
ಹ್ಞೂ
ರೇವಣ್ಣನವರ ಪ್ರಕರಣದ ಕಾರಣದಿಂದ ಮುಜುಗರ ಎದುರಾಗಬೇಕಾಗತ್ತೆ. ಎರಡನೇ ಸಂಗತಿ, ದೇವೇಗೌಡರು ಕೂಡ ಇದನ್ನೆಲ್ಲ ನೋಡಿ ಬೇಸರಿಸ್ಕೊಳ್ತಿದ್ದಾರೆ ಸರಿ, ಆದರೆ ಸುಮ್ಮನೆ ಕುಳಿತುಕೊಳ್ಳೋ ಜಾಯಮಾನದವರಲ್ಲ. ಅವರು ಮುಂದೆ ಏನೇನೆಲ್ಲ ಮಾಡ್ತಾರೆ ಈ ಒಂದು ಪ್ರಕರಣದ ಇದು ಇವತ್ತು ಒಂದು 15 ದಿನ 20 ದಿನದ ನಂತರ ಇದರ ತೀವ್ರತೆ ಕಡಿಮೆ ಆಗುತ್ತೆ.
ಕರೆಕ್ಟ್.
ಆಗ ಪೊಲಿಟಿಕಲ್ ಆಟಗಳು ಶುರು ಆಗ್ತವೆ. ಇವತ್ತೇ ರೇವಣ್ಣನವರು ಹೊರಗಡೆ ಬಂದು ಮಾಧ್ಯಮಗಳ ಜೊತೆ ಮಾತನಾಡಿದ್ದಾರೆ, ನನ್ನನ್ನು ಸಿಗಿಸ್ಲಾಗ್ತಿದೆ ಅಂತಕ್ಕಂಥದ್ದು.
Yes.
So ಇದರ ಇಂಪ್ಯಾಕ್ಟ್ ಏನು, ದೇವೇಗೌಡರು ಏನು ಮಾಡ್ತಾರೆ, ಕುಮಾರಸ್ವಾಮಿ ಏನು ಮಾಡ್ತಾರೆ, ಎಷ್ಟು ಸೀಟ್ ಬರ್ತವೆ, ಇವೆಲ್ಲವೂ ಕೂಡ BJP JDSನ ಮೈತ್ರಿಯ ಮೇಲೆ ಪರಿಣಾಮ ಬೀರುತ್ತೆ. ನಾನು 4-5 ತಿಂಗಳ ಹಿಂದೆನೇ ನಾವು ಮಾತನಾಡುವಾಗ ಹೇಳಿದ್ವಿ, ಈ ಮೈತ್ರಿ ಲೋಕಸಭಾ ಚುನಾವಣೆಗೆ ಸೀಮಿತವಾಗಿರುತ್ತೆ, ಇದು ವಿಧಾನಸಭಾ ಚುನಾವಣೆವರೆಗೆ ಇರೋಲ್ಲ ಅಂತಕ್ಕಂಥದ್ದು. ಇರೋಲ್ಲ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ prajwal revanna ಪ್ರಕರಣ ಕೂಡ ಅದಕ್ಕೊಂದು ಆ್ಯಡ್ ಆನ್ ಆಗಿದೆ ಅಂತ ನನಗನ್ಸುತ್ತೆ. ಯಾಕಂದರೆ BJP JDS ಲೋಕಸಭೆಯಲ್ಲಿ ಮೈತ್ರಿ ಮಾಡ್ಕೊಳ್ಳೋದು ಸುಲಭ ಆಗಿತ್ತು, 3 ಸೀಟ್ ಕೊಟ್ಟರು ನಡೆಯುತ್ತು.
Yes, correct. ವಿಧಾನಸಭೆಯಲ್ಲಿ ಹೆಂಗೆ?
ವಿಧಾನಸಭಾ ಚುನಾವಣೆಯಲ್ಲಿ ನೀವು ಮೈತ್ರಿ ಮಾಡ್ಕೊಳ್ಳೋಕ್ಕಾಗಲ್ಲ.
ಕರೆಕ್ಟ್.
ಪ್ರೀತಮ್ ಗೌಡಕ್ಕೆ ಟಿಕೆಟ್ ತಪ್ಪಿಸಿದ್ರೆ, ಸಕಲೇಶ್ಪುರದಲ್ಲಿ ಟಿಕೆಟ್ ತಪ್ಪಿಸಿದ್ರೆ, ಬೇಲೂರದಲ್ಲಿ ಟಿಕೆಟ್ ತಪ್ಪಿಸಿದ್ರೆ, ಈ ಎಲ್ಲ ಅಂಶಗಳು ನಿಶ್ಚಿತವಾಗಿ ಬರ್ತವೆ.
ಎಸ್.
ಹೀಗಾಗಿ ನನಗನ್ಸುತ್ತೆ ಅಜಿತ್, ಈ ಮೈತ್ರಿಯ ಮೊದಲನೇ ಹಂತ ಮುಗಿದಿದೆ, ಅದರಲ್ಲಿ ಹಾಸನ ಒಂದು ಅಡೆತಡೆ ಆಗಿದೆ.
ಓಕೆ.
ಫಲಿತಾಂಶ ಮತ್ತು prajwal revanna ಪ್ರಕರಣ ಮುಂದೇನಾಗುತ್ತೆ ಅನ್ನೋದರ ಮೇಲೆ BJP JDSನ ಮೈತ್ರಿಯ ಬಾಳಿಕೆ ಏನಿದೆ, ಡ್ಯೂರಬಿಲಿಟಿ ಏನಿದೆ, ಅದು ಅವಲಂಬಿತವಾಗಿದೆ ಅಂತ ಅನ್ಸುತ್ತೆ.
ಎಸ್, ಅದು ಡಿಸೈಡ್ ಆಗುತ್ತೆ. ಇನ್ನೊಮ್ಮೆ ರಮೇಶ್ ಜಾಯ್ನ್ ಆಗಿದ್ದಾರೆ ನಮ್ಮನ್ನು, ನ್ಯಾಯಾಧೀಶರ ಮನೆಯ ಮುಂದಿನಿಂದನೇ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಏನಾಗ್ತದೆ? Any news from inside?
Ajit ಅಂದ್ರೆ ರೇವಣ್ಣ ಅವ್ರನ್ನ ಒಳಗಡೆ ಕರ್ಕೊಂಡು ಹೋದ್ರೆ ನಾವು ಲೈವ್ ವಿಜುವಲ್ಸ್ ಅಲ್ಲಿ ನೋಡ್ತಾ ಇದೀವಿ. ಅದೇ ರೂಮ್ ನಲ್ಲಿ ವಕೀಲರುಗಳು ಕಾಣ್ತಿದ್ದಾರೆ, ಕೆಲವರು ಕಾಣ್ತಾ ಇರುವಂತದ್ದು. ಅಂದ್ರೆ ಅಲ್ಲೇ ವಿಚಾರಣೆ ನಡೀತಾ ಇದೆ. ಅಂದ್ರೆ ಅಲ್ಲಿ ಒಳಗಡೆ ಯಾವುದೇ ಮಾಧ್ಯಮ ಸಿಬ್ಬಂದಿಗೆ ಅವಕಾಶಗಳಿಲ್ಲ. ಅಂದ್ರೆ ಅದು ವಿಚಾರಣೆ ಮುಕ್ತಾಯ ಹೊರಗಡೆ ಬಂದ ನಂತರವಷ್ಟೇ ಏನ್ ವಾದ ಆಯ್ತು, ಮತ್ತೆ PC ಆಯ್ತಾ JC ಆಯ್ತಾ ಅನ್ನುವಂತ ಒಂದಷ್ಟು ಮಾಹಿತಿಗಳು ನಮಗೆ ಸಿಗಬೇಕಾಗಿರುವಂತದ್ದು. ಅಜಿತ್, ಅಂದ್ರೆ ಈಗೇನು SIT ಅಧಿಕಾರಿಗಳು ಒಳಗಡೆ ಹೋದ ಸಂದರ್ಭದಲ್ಲಿ ಒಂದು ರಿಮೈಂಡ್ ಅಪ್ಲಿಕೇಶನ್ ರೆಡಿ ಮಾಡಿಕೊಂಡು, ಅಂದ್ರೆ ಕೇಸ್ ಏನಾಗಿದೆ, ಏನ್ ಇಲ್ಲಿವರೆಗೆ ಇನ್ವೆಸ್ಟಿಗೇಷನ್ಸ್ ಆಗಿದೆ, ಸೊ ಜೊತೆಗೆ ಏನ್ ಆಗಬೇಕಾಗಿದೆ ಎನ್ನುವ, ಮತ್ತೆ ಆ ಆರೋಪಿ ಯಾವ ರೀತಿ ಇಲ್ಲಿವರೆಗೆ ನಡೆದಂತ ತನಿಖೆಯಲ್ಲಿ ಸಹಕರಿಸಿದಾರಾ ಇಲ್ವಾ, ಸೊ ಇದೆಲ್ಲ ಒಂದು ಅಂಶಗಳನ್ನ ಇಟ್ಕೊಂಡು ಮತ್ತೆ ಎಷ್ಟು ದಿನ ಪೊಲೀಸ್ ಕಸ್ಟಡಿಗೆ ಬೇಕು ಅನ್ನುವಂಥದ್ದನ್ನೆಲ್ಲ ಸಿದ್ಧ ಮಾಡಿಕೊಂಡು ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ರೆಡಿ ಮಾಡಿಕೊಂಡು ಈಗಾಗಲೇ ಒಳಗಡೆ ಹೋಗಿದ್ದಾರೆ.
Okay.
ನ್ಯಾಯಾಧೀಶರು ಕೂಡ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಿರುವಂತದ್ದು ನೀವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ವಿ.
Yes.
ಈಗ ನಡೀತಾ ಇದೆ, ಅಂದ್ರೆ ವಿಚಾರಣೆ ನಡೀತಾ ಇರುವಂತದ್ದು. ಸೊ ವಿಚಾರಣೆ ಮುಕ್ತಾಯ ಆದ ನಂತರ ಸೊ ಒಳಗಡೆ ಏನ್ ಆಯ್ತು ನಿಜವಾಗ್ಲೂ ಅಂದ್ರೆ SIT ಅಧಿಕಾರಿಗಳು ಏನ್ ಕೇಳಿದ್ರು, ಮತ್ತೆ ರೇವಣ್ಣ ಪರ ವಕೀಲರು ಯಾವ ರೀತಿ ಆದಂತ ಅದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು, ಮತ್ತೆ ಏನ್ ಆದೇಶ ಆಯ್ತು ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿರುವಂತದ್ದು. ಮತ್ತೆ ಇಲ್ಲಿ ಈ ಒಂದು ಪ್ರಕರಣದಲ್ಲಿ ಗಂಭೀರವಾಗಿ ಪರಿಗಣಿಸಬೇಕಾಗಿರುವಂತದ್ದು ಏನಂದ್ರೆ SIT ಹೇಳ್ತಾ ಇರುವಂತದ್ದು ಅಂದ್ರೆ ಎಲ್ಲ ಒಂದ್ ಕಡೆ ಹಾಸನ ಭಾಗದಲ್ಲಿ ಸುಮಾರು 2000ಕ್ಕೂ 2900ಕ್ಕೂ ಹೆಚ್ಚು ವಿಡಿಯೋಗಳಿದೆ. ಸೊ ಆ ವಿಡಿಯೋಗಳಲ್ಲಿರುವಂತಹ ಒಬ್ಬ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡುವ ಮೂಲಕ ಇಡೀ ಎಲ್ಲ ಸಂತ್ರಸ್ತೆಯರಿಗೂ ಥ್ರೆಟ್ ಮಾಡುವಂತ ಕೆಲಸ ಆಗಿದೆ. ಸೊ ಇದನ್ನ ಒಂದು ಸಮಾಜದಲ್ಲಿ ಭಯ ಹುಟ್ಟಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ.
Yes.
ಸೊ ಹಾಗಾಗಿ ಇದನ್ನ ಥರೋಲಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದೆ. ಸೊ ಹಾಗಾಗಿ ಪೊಲೀಸ್ ಕಸ್ಟಡಿ ಬೇಕೇ ಬೇಕು ಅನ್ನುವಂತ ವಾದವನ್ನು ಇಟ್ಕೊಂಡು ರಿಮೈಂಡ್ ಅಪ್ಲಿಕೇಶನ್ ಸಲ್ಲಿಸಿದ್ದಾರೆ. ಸೊ ಅಂದ್ರೆ ಒಳಗಡೆ ಅಂದ್ರೆ ವಿಚಾರಣೆ ಮುಕ್ತಾಯ ಆದ ನಂತರವಷ್ಟೇ ಸೊ ಏನಾಯ್ತು, ಏನು ನಿಜಕ್ಕೂ ಏನು ಪೊಲೀಸ್ ಕಸ್ಟಡಿ ಕೊಟ್ರ ಇಲ್ವಾ ಅನ್ನುವಂಥದ್ದು ಕೂಡ ನಮಗೆ ಗೊತ್ತಾಗಿರ್ಬೇಕಂತಂದ್ರೆ ಅವರ ರೇವಣ್ಣ ಪರ ವಕೀಲರ ಒಂದು ವಕೀಲ ವೃಂದವೇ ಒಳಗಡೆ ಇರುವಂತದ್ದು.
ಸೊ ಸದ್ಯಕ್ಕಿರೋ ಮಾಹಿತಿ ಒಂದು ವಾರ SIT ಅವರು ಕಸ್ಟಡಿ ಕೇಳ್ತಾರೆ ಅಂತ ಅಲ್ವಾ?
ಸೊ ಅಲ್ಲಿ ಏನ ಖಂಡಿತ SIT ಕೇಳ್ತಾರೆ. SIT ಕೇಳಲಿಕ್ಕೆ ಏನೆಲ್ಲ ಒಂದಿಷ್ಟು ತಯಾರಿಗಳು ಬೇಕು, ರಿಮೈಂಡ್ ಅಪ್ಲಿಕೇಶನ್ಸ್ ಬೇಕು, ಅದನ್ನ ರೆಡಿ ಮಾಡ್ಕೊಂಡು ಹೋಗಿದ್ದಾರೆ. ನಾವು SIT ಮೂಲಗಳ ಜೊತೆ ಮಾತಾಡೋ ಸಂದರ್ಭದಲ್ಲಿ ನಾವು ಪೊಲೀಸ್ ಕಸ್ಟಡಿ ಬೇಕು ಅನ್ನೋದನ್ನ ಕೇಳ್ತೇವೆ. ಸೊ ಅದನ್ನ ಹೋಮ್ ಆಫೀಸಲ್ಲಿ ಅವರು ಮ್ಯಾಜಿಸ್ಟ್ರೇಟ್ ಅದನ್ನ ಅಲೋ ಮಾಡ್ತಾರಾ ಇಲ್ವಾ ಅನ್ನುವಂಥದ್ದನ್ನ ನಾವು ಕೋರ್ಟ್ ನೋಡ್ತೇವೆ, ಕೋರ್ಟ್ ಆದೇಶ ಬಿಟ್ಟದ್ದು ಅನ್ನುವಂಥದ್ದನ್ನ SIT ಮೂಲಗಳು ಹೇಳಿದ್ದು.
Okay,
ಸೊ ಅದೇ ರೀತಿಯಾದಂಥ ಪ್ರಕ್ರಿಯೆಗಳು ಎಲ್ಲ ನಡೀತಾ ಇದೆ. Ajit.
yes, thank you Ramesh ನಿಮ್ಮ ಎಲ್ಲ ಮಾಹಿತಿಗಾಗಿ. ಅಪ್ಡೇಟ್ ಕೊಡ್ತಾ ಇರಿ, PC ಆಯ್ತಾ JC ಆಯ್ತಾ ಅನ್ನೋದು ಈಗ ಸದ್ಯದ ಕುತೂಹಲ, ಪೊಲೀಸ್ ಕಸ್ಟಡಿನ ಜುಡಿಷಿಯಲ್ ಕಸ್ಟಡಿನ ಅನ್ನುವಂಥದ್ದು. ಪ್ರಶಾಂತ್ ಜೊತೆ ಮಾತಾಡ್ತಾ ಇದ್ದೆ ನಾನು. ಪ್ರಶಾಂತ್, ಅದರ ಜೊತೆಗೆ SIT ಟೀಮ್ಗೊಂದು ಗೋ ಅಹೆಡ್ ಸಿಗೋದು ರಾಜಕಾರಣದಿಂದಲೇ, ಅಂದರೆ ಸರ್ಕಾರದ ಕಡೆಯಿಂದಲೇ. ಸಿದ್ದರಾಮಯ್ಯನವರು DK Shivakumar ಮಧ್ಯದಲ್ಲಿ ಒಂದು ಬ್ರೈನ್ ಸ್ಟಾರ್ಮಿಂಗ್ ಆಗಿರ್ಬೋದಲ್ಲ, ರೇವಣ್ಣನವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಗೋ ಅಹೆಡ್ ಗ್ರೀನ್ ಸಿಗ್ನಲ್. ಇಂಥ ಪ್ರಕರಣದಲ್ಲಿ ಏನು ಆಳುವವರನ್ನು ಕೇಳದೆ ಪೊಲೀಸರು ತಮ್ಮ ಪಾಡಿಗೆ ತಾವೇನೋ ನಿರ್ಧಾರ ಮಾಡಿಬಿಟ್ರು ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಸರ್ಕಾರದ ಗಮನದಲ್ಲಿರುತ್ತೆ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಗೈಡೆನ್ಸ್ ಬಂದಿರುತ್ತೆ, ಲೆಕ್ಕಾಚಾರ ಹಾಕಿ ಅಳೆದು ತೂಗಿನೇ ಓಕೆ ಮಾಡಿರ್ತಾರೆ.
ಅದೇ ನನಗನ್ಸುತ್ತೆ ನೋಡಿ, ಎರಡು ಸಂಗತಿಗಳು. ಒಂದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂಥ ವೈಯಕ್ತಿಕ ಪ್ರಕರಣಗಳಲ್ಲಿ ಏಕಾಏಕಿ ಹೋಗಿ ಮುಗಿ ಬೀಳಲ್ಲ.
ಕರೆಕ್ಟ್,
ಅನೇಕ BJP ನಾಯಕರ ಪ್ರಕರಣಗಳಲ್ಲಿ ನಾವು ನೋಡಿದ್ದೀವಿ.
ಹೌದು ಹೌದು,
ಇಂಥವುಗಳನ್ನು ತೆಗೆದುಕೊಂಡು ಆಯಾಯ ವಿಕ್ಟಿಮ್ಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಬಳಿಗೆ ಹೋದಾಗ ಕೂಡ ತುಂಬ ವೈಯಕ್ತಿಕ ವಿಚಾರಗಳನ್ನು ಕೆದಕಬೇಡಿ, ಮುಂದೆ ತರಬೇಡಿ ಅಂತಕ್ಕಂಥದ್ದನ್ನು ಹೇಳಿ ಕಳಿಸ್ತಾ ಇದ್ರು.
ಎಸ್,
ಹೀಗಾಗಿ ನನಗನ್ಸುತ್ತೆ ಈ ಪ್ರಕರಣದಲ್ಲೂ ಕೂಡ ರೇವಣ್ಣನವರ ಕುಟುಂಬದ ಮೇಲೆ ಏಕಾಏಕಿ ಮುಗಿಬೀಳಲಿಕ್ಕೆ, ಅಂದರೆ ತಪ್ಪು ಸರಿ ಅನ್ನೋದಲ್ಲ, ನೇಚರ್ ಇರುತ್ತೆ, ನಿಮ್ದು ಕೆಲವು ಅಭಿಪ್ರಾಯಗಳಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಸಿದ್ದರಾಮಯ್ಯನವರು ಮನಸ್ಸು ಮಾಡಿರಲ್ಲ. ಆದರೆ DK Shivakumar ಸಹಜವಾಗಿ ಅವ್ರಿಗನ್ಸುತ್ತೆ ದೇವೇಗೌಡರ ಕುಟುಂಬವನ್ನು ಡಿಸ್ಟರ್ಬ್ ಮಾಡಬೇಕಾದ್ರೆ ಈ ಪ್ರಕರಣವನ್ನು ಬಳಸ್ಕೊಳ್ಬೇಕು. ನಾನು ಅದಕ್ಕೆ ಹೇಳಿದೆ, ಇದನ್ನು ಯಾರಾದರೂ ತಯಾರು ಮಾಡಿದ್ರ ಅಥವಾ ಇರೋದನ್ನು ಬಳಸ್ಕೊಂಡ್ರ?
ಇರೋದನ್ನು ಬಳಸ್ಕೊಂಡಿದ್ದಾರೆ ಎಲ್ರಿಗೂ.
ಇರೋದನ್ನು ಬಳಸ್ಕೊಂಡಿದ್ದಾರೆ.
ಎಸ್ ಎಸ್
DK Shivakumar ಸಹಜವಾಗಿ ಒತ್ತಡ ಹಾಕಿರ್ತಾರೆ. ಹೈಕಮಾಂಡ್ಗೂ ಕೂಡ ಎಲ್ಲ ವಸ್ತುಸ್ಥಿತಿಯನ್ನು ತಿಳಿಸಿದ ನಂತರ ಮೊದಲನೇ ಹಂತದ ಚುನಾವಣೆಗೆ ಮುಂಚೆ SIT ರಚಿಸಿದ್ರೆ ಅದು ಹೇಗೆ ನಾನು ಅದಕ್ಕೆ ಹೇಳಿದೆ, ಈಗ ನಾನು ಕುತ್ಕೊಂಡು ಹೇಳ್ತಾ ಇದ್ದೀನಿ, ಇಲ್ಲ 22, 23ಕ್ಕೆ ಬಂಧನ ಆಗಿದ್ರೆ BJP JDS collapse ಆಗ್ತಿತ್ತು ಅಂತಕ್ಕಂಥದ್ದು. ರಾಜಕಾರಣ ಭಾಳ ಸೂಕ್ಷ್ಮ ಇರುತ್ತೆ, ಒಂದ್ಸಲ ಕೊಲ್ಯಾಪ್ಸು ಆಗುತ್ತೆ, ಒಂದೊಂದ್ಸಲ ಆ ಕಾರಣ ಈ ಜೈಲ್ಗೆ ಹೋದವರು ರಾಜಕಾರಣಿಗಳೆಲ್ಲವೂ ಸಕ್ಸಸ್ಫುಲ್ ಆಗಿದ್ದಾರೆ. ನೀವು ತೆಗೆದು ನೋಡಿ, ಜೈಲ್ಗೆ ಹೋದ ರಾಜಕಾರಣಿಗಳ ಒಬ್ಬರಾದರೂ ಕರಿಯರ್ ಮುಗ್ದಿದೆನಾ? ಮುಗ್ದಿಲ್ಲ. ಅದು ಲಾಲು ಪ್ರಸಾದ್ ಯಾದವರಿಂದ ಹೋಗಿ ಯಡಿಯೂರಪ್ಪನವ್ರವರೆಗೆ ಇಟ್ಕೊಳ್ಳಿ, ಎಲ್ಲರ ಕರಿಯರ್ಗಳು ಕೂಡ ಫ್ಲರಿಶ್ ಆಗಿವೆ.
ಚೈನಾದು.
ಹೀಗಾಗಿ ರೇವಣ್ಣನವರನ್ನ ಚುನಾವಣೆಯ ಹೊಸ್ತಿಲಲ್ಲಿ ಬಂಧನ ಮಾಡಬೇಕಾ ಅಥವಾ ಚುನಾವಣೆಯ ನಂತರದ ಸಂಜೆ SITಯನ್ನು ರಚಿಸುವ ತೀರ್ಮಾನವನ್ನ ಕರ್ನಾಟಕ ಸರ್ಕಾರ ತೆಗೆದುಕೊಳ್ತು. ನನಗನ್ಸುತ್ತೆ ಕಾಂಗ್ರೆಸ್ ಹೈಕಮಾಂಡ್ನ ಒತ್ತಡ ಕೂಡ ಇದರಲ್ಲಿ ನಿಶ್ಚಿತವಾಗಿ ಕೆಲಸ ಮಾಡಿದೆ.
ಓಕೆ, ಅದರ ಜೊತೆಗೆ ಜೈಲಿಗೆ ಹೋಗಿ ಬಂದವರ ರಾಜಕೀಯ ಭವಿಷ್ಯ ಫ್ಲರಿಶ್ ಆಗಿರೋದು ಭ್ರಷ್ಟಾಚಾರದ ಪ್ರಕರಣಗಳಲ್ಲಿ ನಿಜ.
ಕಾಂಗ್ರೆಸ್ಗೂ ಕೂಡ ಒಂದು
ಹೆಣ್ಣು ಮಕ್ಕಳ ವಿಷಯದಲ್ಲಿ ಅನೇಕ ರಾಜಕಾರಣಿಗಳು ಜೈಲಿಗೆ ಹೋದ್ರು, ಆಮೇಲೆ ಮತ್ತೇನು ರಾಜಕಾರಣದಲ್ಲಿ ಅವ್ರಿಗೇನು ಫ್ಯೂಚರ್ ಅಂತ ಕಾಣಿಸ್ಲಿಲ್ಲ.
ಅಲ್ಲ, ಆ ರೀತಿಯ ರಾಜಕಾರಣಿಗಳ ಸಂಖ್ಯೆಯು ಕಡಿಮೆ ಇದೆ.
ಕಡಿಮೆ ಇದೆ, ಕಡಿಮೆ, ಅಫ್ಕೋರ್ಸ್ ಕಡಿಮೆ ಇದೆ, ಕಡಿಮೆ ಇದೆ.
ನಿಮಗೀಗ ಹೆಣ್ಣುಮಕ್ಕಳ ವಿಚಾರದಲ್ಲಿ ಮೇನ್ ಸ್ಟ್ರೀಮ್ನಲ್ಲಿ ದೊಡ್ಡ ದೊಡ್ಡ ಪೊಸಿಷನ್ನಲ್ಲಿರ್ತಕ್ಕಂಥ ರಾಜಕಾರಣಿಗಳ ಕರಿಯರ್ಗಳು ಅನ್ನೋದಕ್ಕಿಂತ ಅಷ್ಟೊಂದು ಯಾರೋ ಒಂದು MLA, ಜಿಲ್ಲಾ panchayat ಸದಸ್ಯರು ಆ ರೀತಿ ಇದೆ.
Yes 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 yes.
ಈಗ ಫಾರ್ ಎಕ್ಸಾಂಪಲ್ ಬಾಗಲಕೋಟೆ ಜಿಲ್ಲೆಯಿಂದ ಒಂದು CD ಬಂದಿತ್ತು, ಮೇಟಿ, ಏನಾಯ್ತು ಮುಂದೆ?
ಮೇಟಿ ನಥಿಂಗ್.
ವಾಪಸ್ ಆರೋಸ್ ಬಂದರು. ಹೀಗಾಗಿ ನಾನು ಅಂದರೆ ಇದೇ ರೀತಿ ಆಗುತ್ತೆ ಅಂತಕ್ಕಂಥ ಶರ ಬರೀಲಿಕ್ಕೆ ಸಾಧ್ಯ ಇಲ್ಲ.
ಎಸ್,
ಆದರೆ ನನಗನ್ಸುತ್ತೆ DK ಶಿವಕುಮಾರರ ಒತ್ತಾಸೆಯು ಕೂಡ ನಿಶ್ಚಿತವಾಗಿದೆ. ಅದನ್ನೇ ದೇವರಾಜಗೌಡರು ಹೇಳ್ತಿದ್ದಾರೆ, ಒಕ್ಕಲಿಗರ ಆಧಿಪತ್ಯ ಯಾರದು ಅನ್ನುವ ಕಾರಣಕ್ಕೋಸ್ಕರ ಈ ಪ್ರಕರಣದಲ್ಲಿ ವಿಚಾರಣೆ ನಡೀತಾ ಇದೆ.
ಎಷ್ಟೆಲ್ಲ ನಡೀತಾ ಇದೆ.
ಅಜಿತ್ ನೋಡಿ, ಯಾವುದೇ ಒಂದು ವಿಚಾರಣೆ, ಯಾವುದೋ ಒಂದು ತನಿಖೆಗೆ 108 ಆಯಾಮಗಳಿರ್ತವೆ, 108 ಪೊಲಿಟಿಕಲ್ ಕಾನ್ಸಿಕ್ವೆನ್ಸ್ಗಳಿರ್ತವೆ.
Correct
But what is important is, ಈ ರೀತಿಯ ಪ್ರಕರಣಗಳು ನಡೆದಾಗ ಸರ್ಕಾರ ಇರಲಿ, SIT ಇರಲಿ, ಪೊಲೀಸ್ ಇರಲಿ, ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳದೆ ಹೋದರೆ ಇನ್ನಷ್ಟು ಕೆಟ್ಟ ಸಂದೇಶ ಜನಸಾಮಾನ್ಯರಲ್ಲಿ ಹೋಗುತ್ತೆ.
ನಿಜ,
ಒಬ್ಬ ಸಂಸದನ ಈ ರೀತಿಯ ವಿಡಿಯೋಗಳು ಅಂತ ಇದನ್ನು ಹೇಳುತ್ತಿರುವಾಗ SIT ರಚಿಸಿ ಅದನ್ನು ತನಿಖೆಗೆ ಕೊಡದೆ ಹೋದರೆ ಮುಂದಿನ ದಿನಗಳಲ್ಲಿ ಇದರ ಇಂಪ್ಯಾಕ್ಟ್ ಆನ್ ಸೊಸೈಟಿ ಏನು ಅಂತಕ್ಕಂಥದ್ದನ್ನು ನೋಡಬೇಕಾಗತ್ತೆ. ಯಾಕಂದ್ರೆ ದೇವೇಗೌಡರ ಮೊಮ್ಮಗ ಇರ್ಬೋದು, ರೇವಣ್ಣನವರ ಮಗ ಇರ್ಬೋದು, ಕಾಕ್ತಾಳೀಯವಾಗಿ JDSನ ಸಂಸದ ಇರ್ಬೋದು, ಅದೆಲ್ಲವೂ secondary.
ಕರೆಕ್ಟ್.
What comes first is, ಇಷ್ಟೊಂದು ಜನರ ಜೊತೆ ಇಷ್ಟೊಂದು ಬಲವಂತದಿಂದ ಅಲ್ಲೇನಾದರೂ ನಡೀತಾ, ಬ್ಲ್ಯಾಕ್ ಮೇಲ್ ನಡೀತಾ, ತನ್ನ ಮನೆಗೆ ಬರ್ತಾ ಇರೋರೆಲ್ಲೆಲ್ಲರನ್ನ ದುರುಪಯೋಗ ಪಡಿಸ್ಕೊಂಡಿದ್ದು ನಿಜಾನ?
ಎಸ್,
ಇವೆಲ್ಲವೂ ಆರೋಪಗಳಿವೆ, ಇದೆಲ್ಲವೂ ನಿಜಾನ?
ಹ್ಞೂ ಹ್ಞೂ ಹ್ಞೂ
ಇದೆಲ್ಲವೂ ನಿಜ ಆಗಿದ್ರೆ ಬಹಳ ದೊಡ್ಡ ಪ್ರಶ್ನೆಗಳು ದೇವೇಗೌಡರ ಮೊಮ್ಮಗನ ಮೇಲೆ, ದೇವೇಗೌಡರ ಕುಟುಂಬದ ಮೇಲೆ ಹೇಳ್ತವೆ.
ಕರೆಕ್ಟ್.
ಅನೇಕರು ಹೇಳ್ತಾ ಇದ್ರು, ಇಲ್ಲ ದೇವೇಗೌಡರದು ಧೃತರಾಷ್ಟ್ರ ಪ್ರೇಮ, ಇದೆಲ್ಲ ಚರ್ಚೆಗಳನ್ನು ನಾವು ಸಾರ್ವಜನಿಕವಾಗಿ ಕೇಳ್ತಾ ಇದ್ದೀವಿ.
Prajwal Revanna ವಿರುದ್ಧ ಇದೆಲ್ಲವೂ ಇದೆ ಅಂತಕ್ಕಂಥದ್ದು ದೇವೇಗೌಡರ ಕುಟುಂಬಕ್ಕೆ ಗೊತ್ತಿತ್ತ? ದೇವೇಗೌಡರಿಗೆ ಗೊತ್ತಿತ್ತ? ರೇವಣ್ಣ ಮತ್ತು ಭವಾನಿಯವರಿಗೆ ಗೊತ್ತಿತ್ತ? ಗೊತ್ತಿದ್ರೂ ಎರಡನೇ ಬಾರಿ ಟಿಕೆಟ್ ನೀಡಿದ್ರ? ಟಿಕೆಟ್ ನೀಡಿದ್ದೇ ಆದಲ್ಲಿ ಇದೆಲ್ಲವೂ ಸ್ವಯಂಕೃತ ಅಪರಾಧ. ನೀವು ticket ನೀಡಿಲ್ಲ ಅಂತಾದ್ರೆ ಇದು ಮೇನ್ ಸ್ಟ್ರೀಮಿಗೆ ಬರ್ತಾ ಇರಲಿಲ್ಲ.
Yes yes
ಒಂದು ಸಂಗತಿ. ಎರಡನೇ ಸಂಗತಿ, ಇದನ್ನೆಲ್ಲ ಈ ಕೃತ್ಯಗಳನ್ನು ನಡೆಸುವಾಗ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು ನಿಜಾನ? ಹಿಡಿದಿದ್ದು ನಿಜವೇ ಆಗಿದ್ರೆ ಅದು ಎಂಥ ಮಾನಸಿಕ ವಿಕೃತಿ.
that's how it looks like, ಕಾಣಿಸ್ತಾ ಇರೋದು ಹಾಗೆ. ಅದರ ಜೊತೆಗೆ ದೇವರಾಜೇಗೌಡರು ಕಳೆದ ಡಿಸೆಂಬರ್ನಲ್ಲೇ ವಿಜಯೇಂದ್ರರಿಗೆ, BJP ರಾಜ್ಯಾಧ್ಯಕ್ಷರಿಗೆ ಪತ್ರ ಬರೆದಿದ್ರು 5 ತಿಂಗಳ ಹಿಂದೆ, 2976 ವಿಡಿಯೋಗಳಿದ್ದಾವೆ ಅಂತ. ಅದಕ್ಕಿಂತ ಮುಂಚೆನೂ ನಂತರನೂ ಅಮಿತ್ ಶಾ ಅವ್ರಿಗೂ ಪತ್ರ ಬರೆದಿದ್ರು. ಅಮಿತ್ ಶಾ ವಿಜಯೇಂದ್ರರ ತನಕ ಹೋದ ಸುದ್ದಿ ಕುಮಾರಸ್ವಾಮಿ ಅವ್ರ ತನಕ ಹೋಗಿರೋದಿಲ್ವಾ? ದೇವೇಗೌಡರ ತನಕ ಹೋಗಿರೋದಿಲ್ವಾ? ಅದರ ಜೊತೆಗೆ ಹಾಸನದಲ್ಲಿ ಪ್ರಜ್ವಲ್ಗೆ ಈ ಸಲ ಟಿಕೆಟ್ ಬೇಡ ಅಂತ BJP ಅವರು ಹೇಳಿದ್ರು, ಸ್ವತಃ ಅಮಿತ್ ಶಾ ಹೇಳಿದ್ರು ಅನ್ನುವ ಮಾಹಿತಿ ಹೌದಾ ಅಂತ ಕುಮಾರಸ್ವಾಮಿ ಅವ್ರನ್ನ ಕೇಳಿದ್ರೆ ಹೌದು ಅನ್ನೋ ಅರ್ಥದಲ್ಲೇ ಉತ್ತರ ಕೊಟ್ಟರು ಅವ್ರು ನಮಗೆ. ಅಲ್ಲಿಗೆ ಬ್ಯಾಕ್ಗ್ರೌಂಡ್ನಲ್ಲೆಲ್ಲ ಗೊತ್ತಿತ್ತು. ಇದು ಮೈತ್ರಿಯ ಸ್ವಯಂಕೃತಾಪರಾಧ ಅಂತ ಹೇಳಿದ್ರೆ ಏನು ತಪ್ಪಂಗಿದ್ರೆ? ಸ್ವಯಂಕೃತಾಪರಾಧ ಇದು. ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.